ಬಿಡಲ್ಲ ಅವ್ರು, ಇನ್ನೂ ತೆಗಿತಾರೆ.
ಸರ್, ಇದು ten acres lease sir. Shri Lakshmi Narasimhaswamy traders ಅಂತ ಲೀಸ್ ಬರುತ್ತೆ ಸರ್.
ಹ್ಞೂ
ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ ತರ್ಟಿ ತ್ರೀನೇ ಸರ್.
ಹ್ಞೂ
ಅಲ್ಲಿ ಅಲ್ಲಿ ಸಿ ಪಾಯಿಂಟು ಸರ್ ಅದು.
ಹಾಂ, ಅಲ್ಲೇನೋ ಸೈಡ್ ಬೇಕಾಗಿಲ್ಲ, ಇಲ್ಲೇ ಸಖತ್ ಗೋಲ್ಡ್ ಇದೆ ಅವ್ರಿಗೆ.
ಡಿ ಪಾಯಿಂಟ್ ಸರ್ ಇದು.
ನೋಡ್ಕಣ ನೋಡಿ, ಇಲ್ಲಿ ಬಂದು ಇನ್ನ ಅಲ್ಲಿ ತೆಗೆದು ಇದನ್ನು ಒಂದೊಂದು ತಗೊಂಡು ಮೆಲ್ತಿ ಮೇಲೆ ಅಲ್ಲಿವರೆಗೂ ಹಿಂಗೆ ಫುಲ್ ಎತ್ಕೊಂಡ್ ಬರ್ತಾರೆ.
ಹೊರ್ಟೋಗಿದ್ದಾರೆ ಇದು.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಏ ಸ್ವಲ್ಪ ಹಾಳಾಯ್ತು ಅಷ್ಟೇ.
ಅಲ್ಲ, ಇದು ಚೆನ್ನಾಗಿ ಮಾಡಿದ್ದಾರೆ ನೀಟಾಗಿ. ನೋಡಿ, ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಮತ್ತೆ ಹಿಂಗೆ ಎತ್ಕೊಂಡು ಹೋಗ್ಬೋದು ಮೇಲಕ್ಕೆ. ಚೆನ್ನಾಗಿ ಮಾಡಿದ್ದಾರೆ. ಇದು ಒಳ್ಳೆ ಫಲವತ್ತಾದ ಕಲ್ಲು. ಏನೋ ಕ ಇದು ಗೋಲ್ಡ್ ಗಿಲ್ ಸಿಕ್ಕಿದ್ರೆ ಹೇಳೋಕ್ಕಾಗಲ್ಲ, ವೆಂಕಟೇಶಪ್ಪ ಬಚ್ಚಿಟ್ಬಿಟ್ಟಿದ್ದಾರೆ. ಯಾರು ಗೊತ್ತು ರೀ ಈ ಒಳಗಡೆ ಏನೇನಿದೆಯೋ ಭಗವಂತನಿಗೆ ಗೊತ್ತು. ಇದು ಆ ಕಡೆ ಇಂಥದ್ದೇ ಇದೆಯೇನ್ರಿ? ಇನ್ನು ಎಷ್ಟಿದೆ ಆ ಕಡೆ?
ಆ ಕಡೆ ಇಲ್ಲ ಸರ್, ಅಲ್ಲಿ ಎಂಟ್ರೆನ್ಸಲ್ಲಿ ಇದಾವೆ ಸರ್.
ಇಷ್ಟೇ. ಹಾಂ, ಇಂಥದ್ದೇ ಇಂಥ ಹೋಗಿದೆ ಅಲ್ಲೆಲ್ಲ ಹೋಗಿದ್ದಾರೆ.
ಒಂದು ಆರು ಲೀಸ್ ಇದಾವೆ ಸರ್ ಅಲ್ಲಿ. ಹಾಂ ಸರ್. ಹಾಂ ಸರ್.
ಇವಾಗ ನಾವು ಅದಕ್ಕೆ ಇವೆಲ್ಲ ಅದ್ರ ಮುಂದೆ ಅವು ಅವು ಇವ್ರ ಮುಂದೆ ಅವು ನಿಲ್ಲವು.
ಇದೇನದು ನೀರು ವರ್ತೆ ನೀರ ಏನದು?
ಅಲ್ಲಿ ಅಲ್ಲಿದೆ ಸರ್. ಹಾಂ ಸರ್,
ಜೌಕ್ ನೀರು ಸರ್ ಅದು.
ಜೋಕ್ ಜೋಕ್ ಜೋಕು.
ಮಳೆ ನೀರು ಸರ್. ಮೊನ್ನೆ ಮಳೆ ಆಯ್ತಲ್ಲ ಸರ್ ಕೋಲಾರ.
ಆ ಕಡೆ ಆ ಕಡೆ ಆಗ್ತದೆ ಗೊತ್ತು.
ಅವನಿಗೆ ಎಲ್ಲ ಕೋಲಾರ ಗೊತ್ತಿಲ್ಲ ಅವನಿಗೆ. ಪಾಪ ಏನೋ ಹೊಡೆದವನು. ಅವನಿಗೆ ಕೋಲಾರ ಹಳೆಯಾಗಿಲ್ಲಿ ಆಗಿದೆಯೇನೋ?
ಹಾಂ, ಇಲ್ಲ ಸರ್, ಆಗಿದೆ ಸರ್.
ಮದುವೆ ಆಗಿದೆಯಾ? ಇಲ್ಲಿ ಕೋಲಾರ ಹಳೆ ಅಲ್ಲ ತಾನೆ?
ಇಲ್ಲ ಸರ್.
ಬೇಡಪ್ಪ, ಮತ್ತೆ ನೀನು ತುಮಕೂರು ಕೋಲಾರ ಎರಡು ಮಾಡ್ಬಿಡ್ತೀಯ. ನಡೀರಪ್ಪ ಹೋಗೋಣ. ಎಲ್ಲಿ ನಮ್ಮ ತಗೋತಾರೆ? ಇಲ್ಲ, ನಮ್ಮ ಅಣ್ಣ ಪತ್ತೆ ಎಲ್ಲ ಹೋಗ್ಬಿಟ್ಟವ್ರು. ಅಲ್ಲಿರ್ಬೇಕು ಅವನು. ಅವನು ಫುಲ್
ಕೊಡ್ಲಾ ಸರ್? ಸರ್ ಕೊಡ್ಲಾ ಸರ್? ಹಾಂ ಸರ್. ಸರ್ ಹಾಂ ಕೊಡ್ಲಾ ಸರ್? ಹಾಂ ಸರಿ sir, ಕೊಡ್ಲಾ sir?
J D sir, D J ಇಲ್ಲ, ಜೆ ಡಿ ಅಂತ ಸರ್ ಅದು.
ಹೌದಾ sir?
Joint director.
Sir sir ಸಾಹೇಬರು ಕೊಡ್ತೀನಿ ಸರ್.
ಬಿಡಿ.
ಹ್ಞೂ ಸರ್.
ಅಲ್ಲ, ಇವ್ರು ಮಾತಾಡ್ತಾರೆ.
ಹಾಂ, ಮಾತಾಡಿ, ನೀವು ಮಾತಾಡಿ.
ಹಾಂ ಸರ್.
ಈಗ ನೀವು ಮೈನ್ಸ್ ಅಂಡ್ ಜಿಯಾಲಜಿಯವರು ಆರು ಮೀಟ್ರಿಗೆ ಪರ್ಮಿಷನ್ ಇದೆ, ಅದು ಮುಂದೆ ಎಷ್ಟು ಮಾಡಬೇಕು, ಏನು ಮಾಡಬೇಕು?
ಸರ್, ಅದು ಆಕ್ಚುಲಿ ಸರ್ ಏನಂದ್ರೆ ಸರ್, ಇವಾಗ two acres, three acres or one acre ಏನಿರುತ್ತೆ ಸರ್, ಅದ್ರದ್ದು ಬೇಸ್ಡ್ ಆನ್ the topography ಇವರು ಕಾಂಟೂರಿಂಗ್ ಇದನ್ನೆಲ್ಲ ಮಾಡಿದಾಗ ಯು ಪಿ ಎಲ್ ಅಂತ ಮಾಡ್ತಾರೆ ಸರ್, ಅಲ್ಟಿಮೇಟ್ ಪಿಟ್ ಲಿಮಿಟ್ ಅಂತ ಸರ್.
ಹಲೋ
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಅಲ್ಟಿಮೇಟ್ ಪಿಟ್ ಲಿಮಿಟ್ ಅಂತ ಮಾಡ್ತಾರೆ ಸರ್. ಅಂದ್ರೆ ಫಾರ್ಟಿ ಫೈವ್ ಡಿಗ್ರಿ ಆಂಗಲ್ ಅಥವಾ ಫಾರ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಇದನ್ನ ಬೆಂಚಸ್ ನ ಫಾರ್ಮೇಶನ್ ಮಾಡ್ಕೊಂಡು ಹೋದಾಗ ಸಮ್ ಎಕ್ಸ್ಟೆಂಟ್ ಗೆ ಹೋಗಿದ ತಕ್ಷಣ ಅದು ಅಲ್ಟಿಮೇಟ್ ಮತ್ತೆ ಫರ್ದರ್ ಮೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಹಾಂ
ಬೆಂಚ್ ಅಂದ್ರೆ ಅಲ್ಲಿ ಕ್ಲೋಸ್ ಆಗುತ್ತೆ ಸರ್. ಇವನ್ ರಿಸೋರ್ಸಸ್ ಇದ್ರು ಫರ್ದರ್ ಮೈನ್ ಮಾಡ್ಲಿಕ್ಕೆ ಆಗಲ್ಲ, because of lateral extension, ಅಂದ್ರೆ ಸುತ್ತು ಜಾಗ ಇರಲ್ಲ ಸರ್ ಅವರಿಗೆ. ಹಂಗಾಗಿ ಅದನ್ನ ನಾವು ಅಲ್ಟಿಮೇಟ್ ಪಿಟ್ ಲಿಮಿಟ್ ಅಂತ ಕರಿತೀವಿ ಸರ್.
ಎಷ್ಟು
ಪರ್ಮಿಷನ್ ಎಷ್ಟು ಕೊಡೋಕೆ ಪರ್ಮಿಷನ್ ಅಂತ ಕೇಳು.
ಅಲ್ಲಿವರೆಗೂ ಮೈನ್ ಮಾಡ್ಬೋದು ಸರ್.
ಅಲ್ಲ, ಈಗ ಪರ್ಮಿಷನ್ ಎಷ್ಟಕ್ಕೆ ಕೊಡ್ತೀರಾ ನೀವು ಡೆಪ್ತು?
ಡೆಪ್ತು?
ಅದೇ ಸರ್, ಅವರು ಕ್ವಾರಿ ಪ್ಲಾನ್ approval ಮಾಡ್ಬೇಕಾದ್ರೆ ಅಲ್ಟಿಮೇಟ್ ಇವಾಗ ಅವರು ಫೈವ್ ಮೀಟರ್ಸ್
Bench wise
ಅಲ್ಲಲ್ಲ, ಈಗ ನೀವೇ ಹೇಳಿದ್ರಿ ಎರಡು ಎಕರೆ ಮೂರು ಎಕರೆ ಇರೋವಕ್ಕೆ ಎಷ್ಟು ಡೆಪ್ತ್ ಒಳಗಡೆ ಹೋಗ್ಬೋದು?
ಹಾ ಸರ್.
ಡಿ ಡಿ ಆದರೆ ಸಿಕ್ಸು.
ಸರ್, ಅದೇ ಅವರು ಇವರು ಕ್ವಾರಿ ಪ್ಲಾನ್ ಎಷ್ಟು ಡೆಪ್ತ್ ಅಪ್ರೂವಲ್ ಮಾಡಿರ್ತಾರೆ ಅಲ್ಟಿಮೇಟ್ ಪಿಟ್ ಲಿಮಿಟ್ ಅಂತ, ಅಲ್ಲಿವರೆಗೂ ಮಾಡ್ಬೋದು ಅಷ್ಟೇ ಸರ್. ಅದು ಫರ್ದರ್ ಅದು ಮಾಡ್ಲಿಕ್ಕೆ ಬರಲ್ಲ
ಅಲ್ಲ, ಅವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಕ್ವಾರಿ ಪ್ಲಾನ್ ಸರಿ.
ಅಕೌಂಟ್ ಹಿಮ್ ಎಷ್ಟು ಫೀಟ್ ಹೋಗ್ಬೋದು ಅಂತ ಕೇಳಿ.
ಅಲ್ಲ, ಈಗ ಈಗ ಎಷ್ಟು ಈಗ ಎಷ್ಟು ಫೀಟ್ ಹೋಗ್ಬೋದು ಅಂತ?
ಅವರು ಕ್ವಾರಿ ಲೀಸ್ ಅಂತ ಇದ್ದಾರೆ.
ಸರ್. ಅದೇ ಒಂದು seven eight meters depends on the topography sir. ಅಲ್ಲಿ ಅಂದ್ರೆ ಅಲ್ಲಿ ಇವಾಗ Slope ಅಲ್ಲಿ
Maximum seven eight metres.
Maximum
ಅಲ್ಲ, ಮ್ಯಾಕ್ಸಿಮಮ್ ಸೆವೆನ್ ಏಯ್ಟ್ ಮೀಟರ್ಸಾ?
ಇದೆಯಾ, ಇದೆಯಾ? ಹ್ಞೂ sir, seven eight metres ಆ ಥರ ಹೋಗ್ಬೋದು ಸರ್.
ಮ್ಯಾಕ್ಸಿಮಮ್ cap
ಬೇಸ್ಡ್ ಆನ್ the
ಎಷ್ಟಿದೆ?
ಇಪ್ಪತ್ನಾಲ್ಕು ಅಡಿ ಹೋಗ್ಬೋದು, ಮೂರು ಅಡಿ ಹೋಗ್ಬಿಟ್ಟಿದೆ.
topographical ಇದ್ರ ಮೇಲೆ ಹೋಗುತ್ತೆ ಸರ್ ಅಷ್ಟೇ
ಸರಿ ಸರಿ.
ಮ್ಯಾಕ್ಸಿಮಮ್ ಕ್ಯಾಪ್ ಎಷ್ಟು ಸರ್?
ಸರ್. ಇವನ್ ನಾವು ಟ್ವೆಂಟಿ ಮೀಟರ್ಸ್ ಮಾಡ್ಬೋದು sir, but only thing is
ಅಲ್ಲ, ಈಗ ಫೈನಲಿ ಮ್ಯಾಕ್ಸಿಮಮ್ ಕ್ಯಾಪ್ ಎಷ್ಟು ತನಕ ಕೊಡ್ಬೋದು? ಟ್ವೆಂಟಿ ಮೀಟರ್ಸ್ ಲಾಸ್ಟಾ?
ಈಗ ನಾವು ನೋಡಿದ್ದೆಲ್ಲ ಎರಡು ಎಕರೆ ಮೂರು ಎಕರೆ.
ಅಲ್ಲ, ಆ ತರ ಬರಲ್ಲ ಸರ್. ಸರ್, ಇದು ಈಗ ಸಪೋಸ್ ಒಂದು ಐವತ್ತು ಎಕರೆ ಜಾಗ ಇದೆ ಅನ್ಕೊಳ್ಳಿ ಸರ್, ಒಂದೇ ಬಿಟ್ಟು ಐವತ್ತು ಎಕರೆ ಜಾಗ ಇದೆ.
ಹಾಂ
ಸ್ಟೆಪ್ ಸ್ಟೆಪ್ ಹೋಗ್ಬೋದು ಅಂತ ನಾವು.
ಸರ್, ಬೆಂಚ್ ವೈಸ್ ಮಾಡಿಕೊಂಡು
ಹೌದ್ರಿ, ಇಲ್ಲಿ ಎರಡು ಎಕರೆ ಇದ್ರೆ ಎಷ್ಟು ಹೋಗ್ಬೋದ್ರಿ?
ಎರಡು ಎಕರೆ ಮೂರು ಎಕರೆ ಅಷ್ಟೇ ಇರೋದಿಲ್ಲಿ.
ಬಿಡಿ, ಬಂದಿದೆಯಲ್ಲೋ ಅಲ್ಲಿ ನೀರು ಬಂದಿದೆಯಲ್ಲೋ, ನಿಲ್ಸ್ಬೇಕಲ್ಲ ಇದನ್ನ.
ಸರ್, ಆ ಕಡೆ ಹೋಗ್ಬೇಡಿ, ಬನ್ನಿ ಸರ್ ಈ ಕಡೆ.
ನಿಮ್ಮನ್ನ ಹೇಳ್ದು ಅಷ್ಟೊತ್ತು ಏನು bench wise
sir, bench wise bench wise bench wise ಮಾಡಿಕೊಂಡು ಫಾರ್ಟಿ ಫೈವ್ ಆ್ಯಂಗಲ್ ಡಿಗ್ರಿಲಿ ಕ್ವಾರಿ ಪ್ಲ್ಯಾನಲ್ಲಿ ಅವರು ಅಪ್ರೂವಲ್ sir.
ನನಗೆಲ್ಲ ಅನ್ಸ್ಬಾರ್ದು ನಿಮ್ಮ ಪೇನಲ್ಲಿ. ಹಾಂ,
Quarry plan approval ತೊಗೊಂಡಿರ್ತಾರೆ sir. Quarry ಪ್ಲಾನಲ್ಲಿ ಏನು ಕೊಟ್ಟಿರ್ತಾರೆ ಬೆಂಚ್ ವೈಸ್.
ನೀವು ಆ ಇವ್ರದ್ದು ಅದು ಅದು ಎಲ್ಲ ಕ್ವಾರಿ ಪ್ಲಾನ್ ಕೊಡು, ಎಷ್ಟು ಮೀಟ್ರ್ ಹೋಗ್ಬೋದು, ಎಷ್ಟು ಮೀಟ್ರ್ ಆಗ್ಬೋದು ಎಲ್ಲ ಕೊಡು, ಡೀಟೇಲ್ ಕೊಡು.
ಸರಿ.
ನಡಿ.
ಅಲ್ಲ, ಈ ನೀ.